ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ ಹಾಗೂ ಆಯುಷ್ ಇಲಾಖೆ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ, ಶಾಲಾ ಶಿಕ್ಷಣ ಇಲಾಖೆ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ, ಮೇರಾ ಯುವ ಭಾರತ್, ಭಾರತ್ ಸೇವಾದಳ, ಎನ್ಎಸ್ಎಸ್ ಘಟಕ, ಸ್ಕೌಟ್ಸ್ ಅಂಡ್ ಗೈಡ್ಸ್ ಸಂಸ್ಥೆ, ವಿವಿಧ ಯೋಗ ಸಂಘ ಸಂಸ್ಥೆಗಳು ಇವರ ಸಹಯೋಗದೊಂದಿಗೆ 11ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಪ್ರಯುಕ್ತ ಚಿಕ್ಕಮಗಳೂರು ನಗರದ ತಾಲೂಕು ಕಚೇರಿ ಆವರಣದಿಂದ ಎಂಜಿ ರಸ್ತೆ ಮಾರ್ಗವಾಗಿ ಜಿಲ್ಲಾ ಆಟದ ಮೈದಾನದವರೆಗೆ ಯೋಗ ನಡಿಗೆ ಜಾಥಾ ನಡೆಸಿದರು. ಯೋಗವು ದೈಹಿಕ ಮತ್ತು ಮಾನಸಿಕ ಆರೋಗ್ಯಕ್ಕೆ ಬಹಳ ಮುಖ್ಯ. ಇದು ಒತ್ತಡವನ್ನು ಕಡಿಮೆ ಮಾಡಲು, ದೇಹದ ನಮ್ಯತೆಯನ್ನು ಹೆಚ್ಚಿಸಲು ಮತ್ತು ಏಕಾಗ್ರತೆಯನ್ನು ಸುಧಾರಿಸಲು ಸಹಾಯ ಮಾಡುತ್ತದೆ. ನಿಯಮಿತ ಯೋಗಾಭ್ಯಾಸವು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ ಎಂದು ಅನುವ್ರತ್ ಸಮಿತಿ ಅಧ್ಯಕ್ಷರಾದ ಮಂಜು ಬಾನ್ಸಾಲಿ ಹೇಳಿದರು.
ಇವತ್ತು ಸೇರಿರುವ ಎಲ್ಲ ಸಂಸ್ಥೆಗಳ ಪ್ರೆಸಿಡೆಂಟ್ಗಳು, ಅಧ್ಯಕ್ಷರು ಮತ್ತು ಎಲ್ಲರಿಗೂ ನಮ್ಮ ಅಣುವ್ರತ್ ಸಮಿತಿ ಪರವಾಗಿ ಎಲ್ಲರಿಗೂ ವಂದನೆಗಳು, ನಮಸ್ಕಾರ. ಇವತ್ತು ನಾವು ಆಯುಷ್ ಅವರ ಜೊತೆಗೆ ಸೇರಿ ಈ ರ್ಯಾಲಿಯಲ್ಲಿ ಪಾಲ್ಗೊಂಡಿದ್ದೀವಿ. ನಾವು ಹೇಳೋದಷ್ಟೇ, ಯೋಗ ತುಂಬ ಅತಿ ಮುಖ್ಯ. ಎಲ್ಲರಿಗೂ ಇದ್ರ ಬಗ್ಗೆ ಎಚ್ಚರಿಕೆ ಇಟ್ಕೊಂಡು ಯೋಗವನ್ನು ಮಾಡಬೇಕು. ನಮ್ಮದ್ರಲ್ಲಿ ನಾವು ಹೇಳ್ತೀವಿ, ಯೋಗ ರಖೆ ನಿರೋಗ್. ಯೋಗ ಭಾಳ ಮುಖ್ಯ. ಎಲ್ಲರಲ್ಲೂ ವಿನಂತಿ, ಎಲ್ಲರೂ ಸೇರಿ ಜಾಸ್ತಿಯಿಂದ ಜಾಸ್ತಿ ಯೋಗ ದಿನ ಬಂದು ಎಲ್ಲರೂ ಯೋಗ ಮಾಡಬೇಕು. 21ನೇ ತಾರೀಕು ಒಕ್ಕಲಿಗರ ಹಾಸ್ಟೆಲಲ್ಲಿ ಯೋಗವನ್ನು ಇಟ್ಕೊಂಡಿದ್ದಾರೆ. ಅವತ್ತು ಜಾಸ್ತಿಯಿಂದ ಜಾಸ್ತಿ ಜನಸಾಮಾನ್ಯರು ಎಲ್ಲರೂ ಸೇರಿ ಯೋಗವನ್ನು ಮಾಡಬೇಕು. ನಮ್ಮ ಅಣುವ್ರತ್ ಸಮಿತಿಯಿಂದನೂ ನಾವು ಮೊನ್ನೆ ಇಟ್ಕೊಂಡಿದ್ವಿ, ಅದನ್ನು ಎಲ್ಲರ ಹತ್ರ ಕೇಳ್ಕೊಳ್ತೀವಿ, ಎಲ್ಲರೂ ಬಂದು ಯೋಗದಲ್ಲಿ ನಮ್ಮ ಜೊತೆ.
ಎಲ್ರಿಗೂ ನಮಸ್ಕಾರ.
ಇವತ್ತು ವಿಶ್ವ ಯೋಗ ದಿನಾಚರಣೆ, ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆನ ಪ್ರಾರಂಭ ಮಾಡಿದ್ದಾರೆ. ಜಾಥಾ ತಾಲೂಕು ಆಫೀಸಿಂದ ಜಿಲ್ಲಾ ಆಟದ ಮೈದಾನವರೆಗೂ ವಿದ್ಯಾರ್ಥಿಗಳ ಒಳಗೊಂಡಂತೆ ಎಲ್ಲ ಸಂಘ ಸಂಸ್ಥೆಯ ಮುಖಂಡರುಗಳು ಸೇರಿ ಈ ಯೋಗ ನಡಿಗೆನ ಯಶಸ್ವಿಗೊಳಿಸಿದ್ದಾರೆ. ಇವತ್ತಿನ ದಿನಗಳಲ್ಲಿ ಉತ್ತಮವಾದ ಆರೋಗ್ಯ ಮತ್ತು ಉತ್ತಮವಾದ ಆಹಾರ ನಮ್ಮ ಆರೋಗ್ಯನ ಕಾಪಾಡುತ್ತೆ. ಉತ್ತಮವಾದ ಯೋಗ, ಈ ಮೂರನ್ನ ನಾವು ಯಾವಾಗಲೂ ದಿನಚರಿಗಳಲ್ಲಿ ಬಳಸ್ಕೊಂಡ್ರೆ ನಾವು ಉತ್ತಮವಾದ ಆರೋಗ್ಯನ, ಉತ್ತಮವಾದ ವಾತಾವರಣನ, ರೋಗಮುಕ್ತ ದೇಶನ ನಾವು ಮಾಡ್ಬೋದು ಅಂತ ನಮ್ಮ ಅನಿಸಿಕೆ.
21ನೇ ತಾರೀಕು ಯೋಗ ದಿನಾಚರಣೆಯನ್ನು ಆಚರಿಸುತ್ತೇವೆ. ಮೊದಲು ಕಾರ್ಯಕ್ರಮ ಒಕ್ಕಲಿಗ ಹಾಸ್ಟೆಲ್ನಲ್ಲಿ ನಡೆಯುತ್ತೆ 6:30ರಿಂದ 7:30 ತನಕ. ಮತ್ತು ಹಾಗೂ ತೇರಾಪಂತ್ ಭವನದಲ್ಲೂ 7ರಿಂದ 8 ಯೋಗ ದಿನಾಚರಣೆಯನ್ನು ಆರಂಭಿಸುತ್ತೇವೆ. ಯೋಗವನ್ನು ಎಲ್ಲರೂ ಮಾಡಬೇಕು. ಜೀವನಕ್ಕೆ ಯೋಗ ಬಹಳ ಎಲ್ಲರಿಗೂ ಮುಖ್ಯವಾದದ್ದು. ನಮ್ಮ ಹೆಲ್ತ್ ಬಗ್ಗೆ ಎಲ್ಲರೂ ಕಾನ್ಸಿಯಸ್ ಆಗಿರಬೇಕು. Health is main. ಹೆಲ್ತ್ಗೋಸ್ಕರ ನಾವು ನಮ್ಮ ಜೀವನಕ್ಕೋಸ್ಕರ ನಾವು ಯೋಗವನ್ನು ಮಾಡಬೇಕಾಗಿದೆ.
ಯೋಗ ನಡಿಗೆ ಕಾರ್ಯಕ್ರಮ ಬಹಳ ಅದ್ಭುತವಾಗಿ, ಶಿಸ್ತುಬದ್ಧವಾಗಿ, ಯೋಗಿಗಳಂತೆ ಎಲ್ಲ ಸಂಘ ಸಂಸ್ಥೆಯವರು, ಆಯುಷ್ ಇಲಾಖೆ, ಅನೇಕ ಶಾಲೆಯ ವಿದ್ಯಾರ್ಥಿಗಳು, MES ಶಾಲೆ ಮತ್ತು ಜ್ಞಾನರಶ್ಮಿ ಶಾಲೆಯ ಮಕ್ಕಳು ಬ್ಯಾಂಡ್ ಸೆಟ್ ಒಂದಿಗೆ ಬಂದು ಈ ಕಾರ್ಯಕ್ರಮದ ಮೆರುಗನ್ನ ಹೆಚ್ಚಿಸಿದರೆ ಎಲ್ಲರಿಗೂ ಇವತ್ತು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ, ಎಲ್ಲ ಸಂಘ ಸಂಸ್ಥೆಯವರು, ನಮ್ಮ ಹೆಸರು ಹೇಳಿಲ್ಲ ಅಂತ ಯಾರು ತಿಳ್ಕೊಬಿಡಿ, ಎಲ್ಲರ ಹೆಸರು ಒಂದೇ ಹೆಸರಲ್ಲಿ ಅಡಕವಾಗಿದೆ. ಹಾಗೆ 21ನೇ ತಾರೀಕು ಶನಿವಾರ ಬೆಳಗ್ಗೆ 6 ಗಂಟೆಯಿಂದ 7:30 8 ಗಂಟೆವರೆಗೂ ಈ ಯೋಗ ಸಾಧನೆ ಜೊತೆಗೆ ಪ್ರಾಣಾಯಾಮ, ಧ್ಯಾನ ಮತ್ತೆ ಸಭಾ ಕಾರ್ಯಕ್ರಮ ಇರುತ್ತೆ. ನಾನು ಎಲ್ಲ ನಾಗರಿಕರಲ್ಲಿ, ನಮ್ಮ ಜಿಲ್ಲೆಯ ಎಲ್ಲ ಸಹೋದರ ಸಹೋದರಿಯರಲ್ಲಿ, ಯೋಗ ಬಂಧುಗಳಲ್ಲಿ ವಿನಂತಿ, ತಾವು ತಮ್ಮ ಪರಿವಾರದೊಂದಿಗೆ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಎಲ್ಲರಿಗೂ ಯೋಗದ ಸ್ಫೂರ್ತಿಯನ್ನ ಹೆಚ್ಚಿಸ್ಕೊಡ್ಬೇಕಂತ ಹೇಳಿ ತಮ್ಮಲ್ಲಿ ಸವಿನಯವಾಗಿ ವಿನಂತಿಸ್ಕೊಳ್ತೀನಿ.
ಅಣುವ ಸಮಿತಿಯಿಂದ chikkamaglur ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ 21ನೇ ತಾರೀಕು ನಡೆಯಲಿದೆ.
ಅಣ್ಣ ನಮಸ್ತೆ, ಚೆನ್ನಾಗಿದ್ದೀರಾ? ಇದು ನಮ್ಗೆ ಸ್ವಾಮೀಜಿ ಹರಿದ್ವಾರದಿಂದ ಕಳಿಸಿರೋದು.
ಒಕ್ಕಲಿಗರ ಸಮುದಾಯ ಭವನದಲ್ಲಿ ತಾವು ಎಲ್ಲರೂ ಜಾಸ್ತಿಗಿಂತ ಜಾಸ್ತಿ ಜನ ಸೇರಬೇಕಂತ ನಾನು ಆಹ್ವಾನ ಮಾಡ್ತೀನಿ ಅನ್ನೋ ಸಮಿತಿಯಿಂದ. ಧನ್ಯವಾದಗಳು.
ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಕಾಲ್ನಡಿಗೆ ಜಾಥಾ ಯೋಗ ನಡಿಗೆ, ನಮ್ಮ ಯೋಗ ನಡಿಗೆ ಆರೋಗ್ಯದೆಡೆಗೆ, ಭಾರತ ವಿಶ್ವಗುರು ಆಗುವುದರೆಡೆಗೆ. ಇವತ್ತು ಭಾರತ್ ಸ್ವಾಭಿಮಾನ್ ಟ್ರಸ್ಟ್, ಮಹಿಳಾ ಪತಂಜಲಿ ಯೋಗ ಸಮಿತಿ, ಪ್ರಬೋಧಿನಿ ಯೋಗ ಸಂಸ್ಥೆ, ಬ್ರಹ್ಮಕುಮಾರಿ ಈಶ್ವರೀಯ ವಿದ್ಯಾಲಯ, ಸ್ಕೌಟ್ಸ್ ಅಂಡ್ ಗೈಡ್ಸ್ ಮತ್ತು ವಿವಿಧ ಶಾಲಾ ಕಾಲೇಜುಗಳ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೊಂದಿಗೆ ನಮ್ಮ ಯೋಗ ನಡಿಗೆ ಜಾಥಾವನ್ನು ತಾಲೂಕು ಆಫೀಸಿನಿಂದ ಹೊರಟು ಸುಭಾಷ್ ಚಂದ್ರ ಆಟದ ಮೈದಾನದಲ್ಲಿ ಅಂತಿಮಗೊಳಿಸಿಲ್ಲ. ಯೋಗವನ್ನ ಒಂದಷ್ಟು ಜನಕ್ಕೆ ಪರಿಚಯ ಮಾಡಿ ಮುಂದಿನ ಬಾರಿಗೆ ಇನ್ನಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಯೋಗ ನಡಿಗೆ ಇರುತ್ತೆ. ಯೋಗದಿಂದ ನಿರೋಗಿಗಳಾಗೋ ಕಡೆಗೆ ನಾವು ಹೆಜ್ಜೆ ನೀಡ್ತಾ ಇದೀವಿ, ದಾಪುಗಾಲು ನೀಡ್ತಾ ಇದೀವಿ. ಇಡೀ ಜಿಲ್ಲೆ ಯೋಗಮಯ ಆಗ್ಬೇಕು. ಇನ್ನು ಒಂದು 2-3 ವರ್ಷಗಳಲ್ಲಿ ನಾವು ಇಂಗ್ಲಿಷ್ ಮೆಡಿಸಿನ್ ಇಂದ ದೂರ ಇರಬೇಕು. ಯೋಗದಿಂದ ಯಾವುದೇ ತರದ ಬಂಡವಾಳ ಇಲ್ಲ. ಶರೀರ ಮತ್ತು ಮನಸ್ಸು ಮತ್ತೆ ಉಸಿರು ಮೂರನ್ನ ಜೋಡಿಸ್ಕೊಂಡು ಒಂದಷ್ಟು ಸಮಯ ಕೊಟ್ರೆ ಸಾಕು, ಆರೋಗ್ಯ ಸಿಗುತ್ತೆ ಯೋಗದಿಂದ.
ಕಾರ್ಯಕ್ರಮದಲ್ಲಿ ನಗರಸಭೆ ಅಧ್ಯಕ್ಷರಾದ ಸುಜಾತಾ ಶಿವಕುಮಾರ್, ಜಿಲ್ಲಾ ಆಯುಷ್ ಅಧಿಕಾರಿ ಗೀತಾ, ಬ್ರಹ್ಮಕುಮಾರಿ ಭಾಗ್ಯಕ್ಕ, ಯೋಗ ತರಬೇತುದಾರರಾದ ಪವಿತ್ರ, ತೇರಾಪನ್ ಸಭಾ ಅಧ್ಯಕ್ಷರಾದ ಮಹೇಂದರ್ ಡೋಸಿ, ಗೌತಮ್ ಆಚಾ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.